ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಈಗ ಜಾನು ಪಾತ್ರಧಾರಿ ಮಾಡಿದ ಜಾನು ಇನ್ನಿಲ್ಲ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ಸೀರಿಯಲ್ ಅಭಿಮಾನಿಗಳಿಗೆ ಇದೊಂದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಲಕ್ಷ್ಮೀ ನಿವಾಸ ಸೀರಿಯಲ್ ಈಗ ಜೀ ಕನ್ನಡ ವಾಹಿನಿಯಲ್ಲಿ ನಂಬರ್ 1 ಸ್ಥಾನವನ್ನು TRPಯಲ್ಲಿ ಪಡೆದುಕೊಂಡಿದೆ. ಇದೇ ಸಂದರ್ಭದಲ್ಲಿ ಜಾನು ಇನ್ನಿಲ್ಲ ಅನ್ನೋದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಸುದ್ದಿ. ಯಾಕೆಂದರೆ ಈಗಾಗಲೇ ಮೊನ್ನೆ ಮೊನ್ನೆ ತಾನೇ ಶ್ವೇತಾ ಅವರು ಕೂಡ ಸೀರಿಯಲಿಂದ ಹೊರಬಂದರು. ಸದ್ಯ ವೈಯಕ್ತಿಕ ಕಾರಣಗಳಿಂದ ಈಗ ಹೊರಬಂದಿದ್ದಾರೆ ಅಂತಲೂ ಕೂಡ ಅವರೇ ಹೇಳ್ಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ಜಾನವರು ಕೂಡ ಹೊರಗೆ ಬಂದಿದ್ದಾರೆ. ಹೌದು, ಈಗಾಗಲೇ ಅವ್ರ ಮದುವೆಯೂ ಸಹ ಆಗಿತ್ತು. ಈಗ ಅವರು ಪತಿ ಈಗ ಫಾರಿನ್ಗೆ ಹೋಗಿ ಸೆಟಲ್ ಆಗಲಿದ್ದಾರಂತೆ. ಇದೇ ಕಾರಣಕ್ಕಾಗಿ ಇವರು ಚಂದನ ಅವರು ಕೂಡ ಈಗ ಜಾನು ಅಂದರೆ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಪಾತ್ರ ಮಾಡ್ತಾರೆ ಚಂದನ ಅವರು ಸಹ ಫಾರಿನ್ಗೆ ಹೋಗಿ ಸೆಟಲ್ ಆಗಲಿದ್ದಾರೆ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಅವರು ಕೂಡ ಸೀರಿಯಲ್ ಈಗ ಹೊರ ಬರ್ತಿದ್ದಾರೆ ಅಂತ ಹೇಳಲಾಗ್ತದೆ. ಒಬ್ಬರು ಒಬ್ಬರು ಈಗ ಸೀರಿಯಲ್ ಹೊರ ಬರ್ತಿರೋದ್ರಿಂದ ಈ ಲಕ್ಷ್ಮೀ ನಿವಾಸ ಸೀರಿಯಲ್ ಸದ್ಯದಲ್ಲಿ ಮುಕ್ತಾಯನೂ ಸಹ ಆಗ್ಬೋದು ಅಂತ ಹೇಳಲಾಗುತ್ತೆ. ಆದರೆ TRP ತುಂಬಾ ಮೇಲೆ ಹಂತದಲ್ಲಿ ಇರೋದ್ರಿಂದ ಇವರ ಜಾಗಕ್ಕೆ ಬೇರೆ ನಾಯಕಿಯನ್ನು ತರ್ಬೋದು ಅಂತ ಸಹ ಅಂದಾಜಿಸಲಾಗ್ತದೆ. ಸದ್ಯಕ್ಕೆ ಈಗ ಅವರ ಪತಿ ಜೊತೆ ಫಾರಿನ್ಗೆ ಹೋಗಿ ಸೆಟಲ್ ಆಗೋದ್ರಿಂದ ಜಾನು ಅವರ ಇನ್ನಿಲ್ಲ ಅಂತ ಹೇಳ್ಬೋದು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ. ಆಗ ನೀವೇನಂತೀರ ಇದ್ರ ಬಗ್ಗೆ ಕಮೆಂಟ್.